ಇದು ಇವಾಗ ಆಗಿದೆ. ಇದಕ್ಕೆ ಸಾಸಿವೆ ಒಗ್ಗರಣೆ ಹಾಕಿದ್ರೆ ಆಯಿತು. ಬಾಳ್ಕ ನೆಂಚ್ಕೊಂಡು ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋದು. poornashri srushtiಗೆ ಸ್ವಾಗತ. ಇದು ಸಬ್ಬಸಿಗೆ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಬೇಳೆ ಒಂದು ಸುಮಾರು ಮುಕ್ಕಾಲು ಬಟ್ಲಷ್ಟು ಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಇದು ಬೆಳ್ಳುಳ್ಳಿನ ಬಿಡಿಸ್ಕೊಂಡಿದ್ದೀನಿ. ಇದನ್ನು ಇದರ ಜೊತೆನೇ ಹಾಕ್ಕೊಂಡು ಎರಡು ಬೇರೆ ಬೇರೆಯಾಗಿ ಇದಕ್ಕೆ ಸ್ವಲ್ಪ ಬೇಳೆಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಇದಕ್ಕೂ ಸ್ವಲ್ಪ ನೀರು ಹಾಕೋಣ. ಹಾಕಿ ಕುಕ್ಕರಲ್ಲಿ ಎರಡು ಬೇರೆ ಬೇರೆ ಬೇಯಿಸೋಕ್ಕೆ ಇಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆನೂ ಹಾಕ್ಕೊಳ್ತೀನಿ. ಒಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಂಡು ಒಂದು ಎಂಟು ಹತ್ತು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಹುರಿದ ಮೇಲೆ ಇದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ ಸ್ವಲ್ಪ ಸ್ವಲ್ಪ ಸಾಕು. ಗಸಗಸೆ ಬೇರೆ ಹಾಕ್ತೀವಿ, ತುಂಬ ಗಟ್ಟಿ ಆಗುತ್ತಿಲ್ಲ ಅಂದರೆ. ಒಂದು ಅರ್ಧ ಮೆಣಸಿನ್ಕಾಯಿ ಚೆನ್ನಾಗಿ ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಹುರ್ಕೊಂಬಿಟ್ಟು ಅದಕ್ಕೆ ಇದು ಇಷ್ಟು ತೆಂಗಿನ ತುರಿನ ಹಾಕ್ಕೊಂಡು ಮತ್ತು ಅದಕ್ಕೆ ಸ್ವಲ್ಪ ಗಸಗಸೆ, ಇಷ್ಟು ಗಸಗಸೆ ಒಂದು ಅರ್ಧ ಚಮಚ ಗಸಗಸೆ ಹಾಕ್ಕೊಂಡು ರುಬ್ಬೋಣ. ಇದು ಈಗ ಹುರಿದಿದ್ದು ಆಗ್ತಾ ಬಂತು. ಹಾಂ ನೋಡಿ, ಇವಾಗ ಬಣ್ಣ ಸ್ವಲ್ಪ ಬದಲಾಯ್ತಲ್ವ, ಇಷ್ಟಾದರೆ ಸಾಕು. ಈಗ ಒಲೆ ಆರಿಸಿದ್ರೆ ಅದೇ ಬಿಸಿಗೆ ಇನ್ನೊಂದು ಸ್ವಲ್ಪ ಬಣ್ಣ ಬರುತ್ತೆ, ಅಷ್ಟು ಸಾಕು. ಇದಕ್ಕೆ ಉಪ್ಪು ಕೂಡ ಹಾಕ್ಕೊಳ್ಳೋಣ ರುಬ್ಬೋಕ್ಕೆ. ನೋಡಿ, ಈಗ ಬಣ್ಣ ಬಂದಿದೆ, ತಣ್ಣಗಾಗಿದೆ. ರುಬ್ಕೊಳ್ತೀನಿ. ಈಗ ಬೆಳ್ಳುಳ್ಳಿ ಹಾಗೆ ಹಾಕ್ಕೊಂಡಿದ್ದೀನಿ, ಮತ್ತು ಬೇಳೆ ಮತ್ತು ಸೊಪ್ಪು ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈಗ ನಾವು ರುಬ್ಕೊಂಡಿರೋದನ್ನು ಹಾಕ್ಕೊಳ್ಳೋಣ. ಉಪ್ಪು ಕೂಡ ಹಾಕಿದ್ದೀವಿ ಇದಕ್ಕೆ. ಈಗ ಆ ಸೀಕೂಟಿಗೆ, ಸಬ್ಬಸಿಗೆ ಸೊಪ್ಪಿನ ಸೀಕೂಟಿಗೆ, ಯಾವುದಾದ್ರೂ ಸೀಕೂಟಿಗೆ ಬಾಳಕ ಚೆನ್ನಾಗಿರುತ್ತೆ. ಇದು ನಾನೇ ಮಾಡ್ಕೊಂಡಿದ್ದು. ರವೆ ಹಾಕಿನೂ ಮಾಡ್ಬೋದು, ಅವಲಕ್ಕಿ ಹಾಕಿನೂ ಮಾಡ್ಬೋದು. ತುಂಬ ಸುಲಭವಾಗಿ ಮಾಡ್ಕೊಳ್ಳೋವಂಥದ್ದು ಇದು. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಎಲ್ಲದಕ್ಕಿಂತ ತುಂಬ ಜಾಸ್ತಿ ಜನ, ಐವತ್ತು ಸಾವಿರ ಜನ ನೋಡಿದ್ದಾರೆ. ತುಂಬ ಜನಕ್ಕೆ ಇಷ್ಟ ಆಗಿದೆ. ನೋಡಿದವ್ರಿಗೆ ತುಂಬ ಧನ್ಯವಾದಗಳು, ಮತ್ತು ಕಾಮೆಂಟ್ಸ್ ಹಾಕಿದವ್ರಿಗೂ ಧನ್ಯವಾದಗಳು. ಈಗ ಬಾಳ್ಕ ಸಿದ್ಧವಾಗಿದೆ.